ಸಮಸ್ತ ಶ್ರೀ ಬಸವ ಟಿವಿಯ ವೀಕ್ಷಕರಿಗೆ ಶರಣ ಶರಣಾರ್ಥಿಗಳು. ಬಂಧುಗಳೇ, ಶ್ರೀ ಬಸವ ಟಿವಿಯಲ್ಲಿ ಬರುವಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ವಿಶೇಷವಾಗಿರುವಂತಹ ಕಾರ್ಯಕ್ರಮ ಅದುವೇ ಭಾರತ ದೇಶದ ಬೆನ್ನೆಲುಬುಗಳಾಗಿರುವಂತಹ ರೈತರ ಕಾರ್ಯಕ್ರಮ, ಅದುವೇ ರೈತ ಮಿತ್ರ ಕಾರ್ಯಕ್ರಮ. ರೈತ ಮಿತ್ರ ಕಾರ್ಯಕ್ರಮಕ್ಕೆ ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ಇಡೀ ಕರ್ನಾಟಕ ರಾಜ್ಯದ ವಿವಿಧ ಮೂಲೆಗಳಿಂದ ಆಗಮಿಸಿ ಈ ವೇದಿಕೆಯಲ್ಲಿ ತಮ್ಮದೇ ಆದಂಥ ಹಲವಾರು ವಿಷಯಗಳನ್ನು, ತಮ್ಮ ಜೀವನದ ಅನುಭವ ಅನುಭವಗಳನ್ನು ಹಂಚಿಕೊಂಡಂತಹ ರೈತರನ್ನು ಈ ವೇದಿಕೆಗೆ ನಾವೀಗಾಗಲೇ ಕರೆಸಿದ್ದೇವೆ. ಸೊ ಅಂತಹ ವಿಷಯಗಳ ಜೊತೆ ಜೊತೆಗೆ ಇವತ್ತಿನ ದಿನ ಹಾವೇರಿ ಜಿಲ್ಲೆಯಿಂದ ಅಂದರೆ ಸವಣೂರು ತಾಲೂಕಿನ ಕಡಕೋಳ ಗ್ರಾಮದ ರೈತರವರು ಬಹಳಷ್ಟು ಅನುಭವಿಗಳಾಗಿ ನಮ್ಮ ಇವತ್ತಿನ ಈ ವೇದಿಕೆಗೆ ನಾವು ಅವರನ್ನ ಆಹ್ವಾನಿಸ್ತಾ ಇದ್ದೇವೆ. ಸೊ ಅವರ ಹೆಸರು ಚೆನ್ನಪ್ಪ ಯಲ್ಲಪ್ಪ ದರಿಯಪ್ಪನವರಂತ ಹೇಳಿ. ಈ ಚೆನ್ನಪ್ಪಣ್ಣವರು ತಮ್ಮ ಜೀವನದಲ್ಲಿ ಬಹಳಷ್ಟು ಅನುಭವಗಳನ್ನು ಈ ತಮ್ಮ ಜೀವನದ ಸಂಪೂರ್ಣವಾಗಿರುವಂಥ ಒಂದು ಜೀವನವನ್ನು ಈ ರೈತರ ಕುಟುಂಬದೊಳಗಡೆ ಅವರು ಅನುಭವಿಸಿಕೊಂಡು ಬಂದಿದ್ದಾರೆ. ಯಾಕಂದರೆ ಅವರು ಅಷ್ಟೇ ಅಲ್ಲ, ಅವರ ತಂದೆ ತಾಯಿಗಳು, ಅವರ ಅಜ್ಜ ಅಜ್ಜಂದಿರು, ಅವರ ಸಂಪೂರ್ಣವಾಗಿರುವಂತಹ ಕುಟುಂಬವೇ ಈ ರೈತರ ಅಂದರೆ ಈ ದೇಶದ ಬೆನ್ನೆಲುಬಾಗಿರುವಂತಹ, ದೇಶವನ್ನು ಕಾಪಾಡುವಂಥ ಶಕ್ತಿ ಇರುವಂತಹ ರೈತರಾಗಿ ಬಹುಶಃ ಇವತ್ತಿನ ಈ ವೇದಿಕೆಗೆ ಬಂದಿದ್ದಾರೆ. ಅವರು ತಮ್ಮ ಜೀವನದ ಅನುಭವದಲ್ಲಿ ತಮ್ಮ ತಮ್ಮ ಜೀವನದ ಒಂದು ಅನುಭವದೊಳಗಡೆ ಯಾವ ರೀತಿಯಾಗಿ ಈ ದೇಶಕ್ಕಾಗಿ, ಈ ಮಣ್ಣಿಗಾಗಿ, ಈ ನಾಡಿಗಾಗಿ ತಮ್ಮ ಜೀವನವನ್ನು ಅರ್ಪಣೆ ಮಾಡಿದ್ದಾರೆ ಅಂತಂದೇಳಿ ಅವರ ಮಾತುಗಳೇ ನಾವು ಕೇಳೋಣ. ಸೊ ಅವರು ತಮ್ಮ ಜೀವಿತಾವಧಿ ಒಳಗಡೆ ಭಾರತದ ಕೃಷಿ ದರ್ಶನವನ್ನ ಮಾಡಿದ್ದಾರೆ. ಅಂದರೆ ಸರ್ಕಾರ ಈ ಯೋಜನೆಯನ್ನು ತಂದಿತ್ತು 1998 ಮತ್ತು 99ರೊಳಗಡೆ ಭಾರತ ಸರ್ಕಾರ ಭಾರತ ಕೃಷಿ ದರ್ಶನ ಅಂತಂದೇಳಿ ಒಂದು ವಿಶೇಷವಾಗಿರುವಂಥ ಒಂದು ಯೋಜನೆಯನ್ನು ಹಾಕೊಳ್ತು. ಆ ಯೋಜನೆಯ ಒಳಗಡೆ ಬಹುಶಃ ನಮ್ಮ ಚೆನ್ನಪ್ಪಣ್ಣವರು ಕೂಡ ಆ ಒಂದು ಯೋಜನೆ ಒಳಗಡೆ 70 ಜನದ ಒಳಗಡೆ ನಮ್ಮ ಹಾವೇರಿ ಜಿಲ್ಲೆಯಿಂದ ಇವರು ಕೂಡ ಒಬ್ಬರು ಹೋಗಿದ್ರು. ಅದರ ಸಂಪೂರ್ಣವಾಗಿರುವಂಥ ಜೀವನದ ಅವರ ಅನುಭವಗಳನ್ನು ಇವತ್ತು ನಿಮ್ಮೆದುರಿಗೆ ಬಿಚ್ಚಿಡಲಿಕ್ಕೆ ಅವರು ನಮ್ಮ ವೇದಿಕೆಗೆ ಬಂದಿದ್ದಾರೆ. ಹೀಗಾಗಿ ಪ್ರಾರಂಭದಲ್ಲಿ ಅವರಿಗೆ ಪ್ರೀತಿಯ ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದೀವಿ. ಅಣ್ಣಾರ, ತಮಗೆ ಶರಣು ಶರಣಾರ್ಥಿ.
ಬಸವ ಟಿವಿಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ತಮಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ಬಂಧುಗಳೇ, ನಿಮ್ಮೆಲ್ಲ ಕೂಡ ಗೊತ್ತಿದೆ, ಸರ್ಕಾರದ ಯೋಜನೆಯಾಗಿರುವಂತಹ ಶ್ರೇಷ್ಠವಾಗಿರುವಂತಹ ಚಿಂತನೆ ಅದು ರೈತರಿಗಾಗಿ ಭಾರತ ದೇಶದೊಳಗಡೆ ಇರುವಂತಹ ವಿವಿಧ ಜಿಲ್ಲೆಗಳಿಂದ ಆಯ್ಕೆಯನ್ನ ಮಾಡಿಕೊಂಡಿರುವಂತಹ ರೈತರನ್ನ ಇಡೀ ದೇಶಾದ್ಯಂತ ಅಂದ್ರೆ ವಿವಿಧ ರಾಜ್ಯಗಳಿಗೆ ಅವ್ರನ್ನ ಕರೆದುಕೊಂಡು ಹೋಗಿ ಆ ರಾಜ್ಯಗಳಲ್ಲಿರುವಂತಹ ವಿಶೇಷವಾಗಿರುವಂತಹ ಕೃಷಿಗಾಗಿನೇ ತಮ್ಮ ಮುಡುಪನ್ನಾಗಿಡುವಂತಹ ಒಂದು ಹಲವಾರು ಕ್ಷೇತ್ರಗಳನ್ನ ಬಹುಶಃ ಇವರ ಅಧ್ಯಯನವನ್ನ ಮಾಡಿಕೊಂಡು ಬಂದಿದ್ದಾರೆ. ಅದೇ ಯೋಜನೆ ಭಾರತ ಕೃಷಿ ದರ್ಶನ ಯೋಜನೆ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಆ ಭಾರತ ಕೃಷಿ ದರ್ಶನ ಯೋಜನೆ ಇದು 28 ದಿನಗಳ ಕಾಲ, ಅಂದಾಜು ಒಂದು ತಿಂಗಳ ಕಾಲ 70 ಜನಗಳನ್ನು ಕರೆದುಕೊಂಡು ಇಡೀ ಸರ್ಕಾರವೇ ತಮ್ಮ ಒಂದು ಖರ್ಚನ್ನು ಮಾಡಿಕೊಂಡು ಹಾಗೂ ರೈತರಿಂದ ಒಂದು ಸಹಾಯವನ್ನು ಪಡೆದುಕೊಂಡು 28 ದಿನಗಳ ಕಾಲ ಸಂಪೂರ್ಣವಾಗಿ ಎಲ್ಲ ರಾಜ್ಯಗಳಿಗೆ ಕರೆದುಕೊಂಡು ಅಲ್ಲಿರುವ ಕೃಷಿಯ ದರ್ಶನವನ್ನು ಮಾಡಿಸಿಕೊಂಡು ಬಂದಂಥ ಜೀವಿಗಳಲ್ಲಿ ಬಹುಶಃ ನಮ್ಮ ಚೆನ್ನಪ್ಪಣ್ಣವರು ಕೂಡ ಹೊಂದಿದ್ದಾರೆ. ಈಗ ಅವರ ಬಾಯಿ ಒಳಗಡೆ ಈ ತಮ್ಮ ಅನುಭವದ ಮಾತುಗಳನ್ನು ನಾವು ಕೇಳಲಿಕ್ಕೆ ಅಪೇಕ್ಷೆಯನ್ನು ಪಡೋಣ. ಚೆನ್ನಪ್ಪಣ್ಣರ, ತಾವು ಹಾವೇರಿ ಜಿಲ್ಲೆಯಿಂದ ಸವಣೂರು ತಾಲೂಕಿನ ಕಡಕೋಳ ಗ್ರಾಮದವರು ತಾವು ಅಂತ ಹೇಳಿದ್ರಿ. ಹಾಗಾದ್ರೆ ತಮ್ಮ ಪರಿಚಯವನ್ನ ತಾವು ಮಾಡ್ಕೊಳ್ರಿ. ಹಾಗಾದ್ರೆ ನಿಮ್ಮ ಮನೆಯೊಳಗಡೆ ಎಷ್ಟು ಮಂದಿದ್ರಿ, ನೀವೇನು ಮಾಡ್ತಾ ಇದ್ದೀರಿ, ನಿಮ್ಮ ತಂದೆಯವರು, ನಿಮ್ಮ ತಾಯಿಯವರು, ನಿಮ್ಮ ಕುಟುಂಬದ ಬಗ್ಗೆ ತಾವು ಸ್ವಲ್ಪ ಪರಿಚಯವನ್ನ ಮಾಡಿಕೊಡ್ರಿ.
ಆಯಿತು ಸರ್, ಶರಣು ಶರಣಾರ್ಥಿ.
ಓಕೆ.
ನಾವು ಸವಣೂರು ತಾಲೂಕು ಕಡಕೋಳ ಗ್ರಾಮದ ರೈತರು. ನಮ್ಮದು ತಾಯಿಯವರು ಅದಾರ, ತಂದೆಯವರು ತೀರ್ಕೊಂಡಿದ್ದಾರೆ. ನಾವು 4 ಜನ ಅಣ್ಣ ತಮ್ಮಗಳಿದ್ದೀವಿ.
ಹ್ಮ್
4 ಜನ ಅಣ್ಣ ತಮ್ಮಗಳು, ಅದರಲ್ಲಿ ನಾವು ಎರಡನೇದವರು.
ಹೌದು.
ಇಷ್ಟರು ಕೂಡುಗರಣೆಯಿಂದ ನಾವು ಬೇಸಾಯ ಮಾಡ್ತೀವಿ, ರೈತರು ಅದಾವಿ. ಟೋಟಲಾಗಿ ಒಂದು 100 ಎಕರೆ ಭೂಮಿ ಐತಿ, ಇಷ್ಟೊಂದು ಕ್ಷೇತ್ರ ಮಾಡ್ತೀವಿ. ಇದು ರೈತ ಮಿತ್ರ ಅನ್ನೋದೇನೈತಿ, ಬಸವ ಟಿವಿಯವರು ಈಗ ನಮ್ಮನ್ನು ಕರೆಸಿ ಕೇಳಿದ್ರಿಂದ ನಾವು ಭಾರತ ದರ್ಶನ ಮಾಡಿ 20 ವರ್ಷ ಆಯಿತು.
ಹೌದು
ಅದರ ಅನುಭವನ ಅಲ್ಲಿ ನಮ್ಮ ಮಠದಲ್ಲಿ ನಮ್ಮ ಗುರುಗಳ ಹತ್ರ ನಮ್ಮನ್ನೆಲ್ಲ ಕರೆದು ಸತ್ಕಾರ ಮಾಡಿದ್ರು ಆ ದಿವಸ.
ಹೌದು.
ಅದು ಮತ್ತು ಈಗ ನಮ್ಮ ಶರಣರೊಂದಿಗೆ ಹಂಚಿಕೊಳ್ಳುವಂಥ ಸಂದರ್ಭ ಬಂದತಿ. ನಾವು ಬೆಂಗಳೂರಿನಿಂದ ಪ್ರವಾಸ ಹೊರಟಿವಿ. ಫಸ್ಟ್ ನಮಗೆ ಹೇಳಿದರು, ಸವಣೂರು ತಾಲೂಕಿನಿಂದ ಆಯ್ಕೆ ಮಾಡಿದರು, ಬೆಂಗಳೂರಿಂದ ಪ್ರವಾಸ ಹೊರಟಿವಿ. ಫಸ್ಟ್ ಒನ್ ಹೈದರಾಬಾದಿಗೆ ಕರೆದ್ರು.
ಸರ್, ಅದ ನಿಮ್ಮ ಮನೆ ಒಳಗೆ ನಿಮ್ಮ ಪರಿಚಯವನ್ನ ತಾವು ಮಾಡಿಕೊಡ್ರಿ. ಹಾಗಾದ್ರೆ ಯಾರ್ಯಾರು ಎಷ್ಟು ಮಂದಿದ್ರಿ ಏನು ಅಂತಂತಂದು ಹೇಳಿ.
ನಮ್ಮ ಮನೆಯೊಳಗೆ ನಮ್ಮ ತಾಯಿಯವರು ಅದಾರ, ತಂದೆಯವರು ತೀರ್ಕೊಂಡು 1994ರ ನಮ್ಮ ತಂದೆಯವರು ತೀರ್ಕೊಂಡ್ರು. ತಾಯಿಯವರು, ನಾವು 4 ಜನ ಗಂಡ್ಮಕ್ಳು, 2 ಮಂದಿ ಹೆಣ್ಮಕ್ಳು. ಟೋಟಲಾಗಿ ನಮಗೆ 3 ಮಂದಿ ಹೆಣ್ಮಕ್ಳು, ಒಬ್ಬರು ಗಂಡ್ಮಗ. ನಮ್ಮ ಅಣ್ಣಾರಿಗೆ ಒಬ್ಬಾಕಿ ಹೆಣ್ಮಗಳು, 2 ಮಂದಿ ಗಂಡ್ಮಕ್ಳು ಅದಾರೆ. ಇನ್ನೊಬ್ಬರಿಗೆ ಒಬ್ಬರೇ ಗಂಡ್ಮಕ್ಳು, ಒಬ್ಬರೇ ಹೆಣ್ಮಗಳು.
ಎಷ್ಟು ವರ್ಷದಿಂದ ತಾವು ಕೃಷಿಯನ್ನ ಮಾಡ್ಕೊಂತ ಬಂದಿದ್ದೀರಿ ಸರ್?
ನಂದು 1979ರಾಗ ನಂದು SLC ಆದಾಗಿನಿಂದ ನಾವು ಈ ಬೇಸಾಯಕ್ಕೆ ಬಂದ್ವಿ.
ಹ್ಮ್ ಹ್ಮ್ ಬೇಸಾಯವನ್ನು ಮಾಡ್ಕೊಂತ ಬಂದಿದ್ದೀರಿ. ಹ್ಮ್
ಅಲ್ಲಿಂದ ಇಲ್ಲಿವರೆಗೂ ನಾವು ಕೃಷಿ ಮಾಡ್ಕೊತ ಬಂದ್ವಿ. ಅದಕ್ಕಿಂತ ಪೂರ್ವದ ನಮ್ಮ ತಂದೆಯವರು ಸಹಿತ ಕೃಷಿಯನ್ನು ಮಾಡ್ಕೊತ ಬಂದಿದ್ದರು.
ಹ್ಮ್ ಬಂದಿದ್ದಾರೆ.
ಬೇಸಾಯನ ನಮ್ಮದು ಮೂಲ ಉದ್ಯೋಗ ಕೃಷಿನ ನಮ್ಮದು ಮೂಲ ಉದ್ಯೋಗ. ಅದನ್ನು ಮಾಡ್ಕೊತ ಬಂದು ನಮ್ಮ ತಂದೆಯವರು ಇರುವರೆಗೆ ಈ ಬೇಸಾಯ ಮಾಡಿದ್ವಿ. ಇದನ್ನು ಮಾಡ್ಕೊತ ಈಗ ಆಮೇಲೆ ನಮಗೆ ಈಗ ಸಂಶೋಧನೆ ಪ್ರಕಾರ ಈಗ ಹೊಸ ಹೊಸ ವ್ಯವಸ್ಥೆಗಳು ಬಂದವು. ಈ ಪ್ರಕಾರ ವ್ಯವಸ್ಥೆ ಮಾಡ್ಕೊತ ಹೊಂಟಿದ್ದೀವಿ.
ಹೊಂಟಿದ್ದೀರಿ.
ಹೌದು.
ತಾವು ಯಾವ ಒಂದು ವಯಸ್ಸಿನೊಳಗಡೆ ಕೃಷಿಯನ್ನ ಮಾಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ರಿ ಸರ್?
ಈ ನನ್ನ 19ನೇ ಇಸ್ವಿಯ 18, 19ನೇ ಇಸ್ವಿಯಿಂದ ನಂದು SLC ಮುಗಿದ್ಬಿಟ್ಟೆ ನಾವು ಬೇಸಾಯಕ್ಕೆ ಬಂದ್ವಿ. ನಮ್ಮ ಅಣ್ಣಾರೊಬ್ಬರು ಆಗಲೇ ನನಗಿಂತ ಮೊದಲು ಒಂದೆರಡು ವರ್ಷ ನಾವು ಬೇಸಾಯ ಮಾಡ್ಕೊತ ಬಂದಿದ್ವಿ. ಅವಾಗಿನ್ನೂ ನಮ್ಮ ತಮ್ಮಾರು ಸಣ್ಣವರಿದ್ದರು. ಅವರು ತಮ್ಮ ಶಾಲೆಗೆ ಹೋಗ್ತಿದ್ರು. ಶಾಲೆ ಬಿಟ್ಟ ನಂತರ ಅವರು ಸಹಿತ ಕೃಷಿಗೆ ಬಂದರು.
ಅಂದರೆ ತಾವು SSLC ಒಳಗಡೆ ಅಧ್ಯಯನವನ್ನು ಮಾಡ್ತಿರುವಾಗಲೇ ನೀವು ಕೃಷಿ ಒಳಗಡೆ ಮಾಡಲಿಕ್ಕೆ ತೊಡಗಿಕೊಂಡ್ರಿ.
ಹೌದು ಹೌದು
ನಿಮ್ಮ ತಂದೆ ಮತ್ತು ತಾಯಿಗಳ ಒಂದು ಸಹಕಾರದಿಂದ, ಅವರ ಮಾರ್ಗದರ್ಶನದಿಂದ ತಾವು ಕೂಡ ಒಂದು ಕೃಷಿಕರಾಗಲಿಕ್ಕೆ ಅಂತಂದೇಳಿ ಅಪೇಕ್ಷೆಯನ್ನು ಪಟ್ರಿ.
ಹೌದು, ಇತ್ತು. ಆ ಕೃಷಿಕರಿಂದ ಬಂದಿದ್ದರಿಂದ ನಮ್ಮ ಕೃಷಿನ ಮಾಡ್ಬೇಕು ಅನ್ನೋದು ಒಂದು ಉದ್ದೇಶದಿಂದ ನಮ್ಮ ತಂದೆಯವರು ಅದನ್ನು ಹೇಳ್ತಿದ್ರು.
ಹ್ಮ್ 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 ಹ್ಮ್
ಇದು ಒಂದು ಆಲ್ಮರ ಇದ್ದ ಹಾಗೆ, ಇದು ಒಂದು ಆಶ್ರಮ, ಇದು ಕಮ್ತ ಅನ್ನೋದೊಂದು ಆಶ್ರಮ ಇದ್ದ ಹಾಗೆ.
ಹೌದು ಹೌದು, ಕಮ್ತ. ಹ್ಮ್
ಇದು ಆಗಾಗ ಆಲ್ಗಿಡ ನೋಡ್ರಿ ನೀವು, ಆಗಾಗ ಬೆಳೆದು ಬಿಡ್ತಾವೆ ಬೆಳೆದು ಬಿಡ್ತಾವೆ.
ಹ್ಮ್ ಹೌದು ಹೌದು ಹೌದು.
ಹಂಗೆ ಇದು ಕಮ್ತ ಹೆಚ್ಚು ಹೆಚ್ಚು ಬೆಳ್ಕಂತ ಹೋಗ್ಬೇಕು, ನಿಧಾನವಾಗಿ ಬೆಳ್ಕಂತ ಹೋಗ್ಬೇಕು ಅನ್ನೋಂಥ ಒಂದು ವ್ಯವಸ್ಥೆದೊಳಗೆ ನಮ್ಮ ತಂದೆಯವರು ನಮ್ಗೆ ಬೋಧನೆ ಮಾಡಿದರು.
ಹ್ಮ್ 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 ಹ್ಮ್
ಆ ಪ್ರಕಾರ ನಾವು ಸಹಿತ ಆ ಫೀಲ್ಡಿಗೆ ಬರ್ಬೇಕಾಯಿತು.
ಹ್ಮ್ ನೋಡಿ, ಇಷ್ಟೆಲ್ಲ ಕೆಲಸಗಳನ್ನು ಮಾಡ್ಕೊಂತ ಮಾಡ್ಕೊಂತ ಬಂದು ತಾವೊಬ್ಬ ಉತ್ತಮ ಕೃಷಿಕರಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಿ ಸರ್. ಈಗ ಪ್ರಸ್ತುತ ನೀವು ಎಷ್ಟು ಭೂಮಿಯನ್ನು ನೀವು ಉಳುಮೆಯನ್ನು ಮಾಡ್ತಾ ಇದ್ದೀರಿ ಸರ್?
ಈ ಸದ್ಯ ನಮ್ಗೆ ಒಂದು 100 ಎಕರೆ ಭೂಮಿ ಐತ್ರಿ.
ಹ್ಮ್
ನಾವು 4 ಜನ ಅಣ್ಣ ತಮ್ಮಗಳಿದ್ದೀವಿ.
ಹ್ಮ್ ಹ್ಮ್
100 ಎಕರೆ ಭೂಮಿ ಐತಿ. ಮೊದಲು ನಮ್ಮ ತಂದೆಯವರು ಮಾತ್ರ ನೀರಾವರಿ ವ್ಯವಸ್ಥೆದಾಗ ಇದ್ದಿದ್ದಿಲ್ಲ.
ಹ್ಮ್
ಈ ಸರ್ಕಾರನೂ ಸಹಿತ ನೀರಾವರಿಗೆ ಪ್ರೋತ್ಸಾಹ ಇರಲಿಲ್ಲ ಆ ಟೈಮ್ನಾಗ.
ಹ್ಮ್ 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 ಹ್ಮ್
ಸ್ವಲ್ಪ ನೀರಾವರಿ ನಮಗೆಲ್ಲ ಮೇಲ್ಜಮೀನು, ಕೃಷಿ ಭೂಮಿ ಚಲೋ ಇದ್ವು, ಮೇಲ್ಜಮೀನು ಮಾಡ್ಕೊತ ಬಂದಿದ್ವಿ.
ಹ್ಮ್ ಹ್ಮ್
ಅವರು ನೀರಾವರಿಗೆ ಆಸಕ್ತಿ ಪಟ್ಟವರಲ್ಲ ನಮ್ಮ ತಂದೆ.
ಹ್ಮ್
ಈಗ ನಾವು ಬಂದ ಮೇಲೆ ಈಗ 2005-6ರಿಂದ ಇತ್ತೀಚೆಗೆ ನೀರಾವರಿಗೆ ಬಂದ್ವಿ ನಾವು.
ಹೌದು. ಹ್ಮ್
ಯಾಕಂತಂದರೆ ಇವು ಡ್ರಿಪ್ ಅನುಕೂಲ ಆಯಿತು, ಸ್ಪಿಂಕರ್ ಅನುಕೂಲ ಆಯಿತು.
ಹ್ಮ್ ಹ್ಮ್ ಹೌದು ಹೌದೌದು.
ಇದು ಹಾಯಿ ನೀರು ಬಿಡೋದ್ರಿಂದ ಭೂಮಿನೂ ಸಹಿತ ಫಲವತ್ತತೆ ಸ್ವಲ್ಪ ಕಡಿಮೆ ಆಗ್ತಿತ್ತು.
ಹ್ಮ್
ಈ ಕಡೆಯಿಂದ ಹರ್ಕಂತ ಹೋದ್ರೆ ಲವಣಾಂಶಗಳೆಲ್ಲ ಆ ಕಡೆ ಹೋಗ್ತಿತ್ತು.
ಹೌದು. ಹ್ಮ್
ಅದಕ್ಕೆ ಹಾಯಿ ನೀರು ಬಿಡೋದಕ್ಕಿಂತ ಈಗೇನು ಈಗ ಈ ನಮ್ಮ ಸರ್ಕಾರ ಈ ಸವಲತ್ತುಗಳನ್ನು ಕೊಡ್ತು, ಅಲ್ಲಿಂದ ಈ ಕಡೆ ರೀ ಭಾಳ ಅನುಕೂಲ, ಭಾಳ ಅನುಕೂಲ.
ಹ್ಮ್ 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 ಭಾಳ ಅನುಕೂಲ. ಹ್ಮ್ ಹ್ಮ್ ನೋಡಿ, ಇಷ್ಟೆಲ್ಲ ಒಂದು ಸೇವೆಯನ್ನು ಮಾಡ್ಕೊಂತ ಬಂದು ಭೂಮಿ ತಾಯಿ ಮಾಡೋ ಸೇವೆ ಅಂತಂದ್ರೆ ಇದು ಸೌಭಾಗ್ಯ ಅಂತ ಹೇಳಿ ಕರಿತೀವಿ. ಸೊ ಅಂಥ ಒಂದು ರೈತರಾಗಿ ಒಬ್ಬ ಉತ್ತಮ ನಿಮ್ಮೂರೊಳಗಡೆ ಒಬ್ಬ ಪ್ರಜೆಯಾಗಿ ಒಂದು 100 ಎಕರೆ ಮಾಡ್ತಾ ಇದ್ದೀರಿ ಅಂತಂದ್ರೆ ಇದು ಸಾಮಾನ್ಯದ ಕೆಲಸ ಅಲ್ಲ. ಸೊ ಅಂಥ ಒಂದು ಕೆಲಸವನ್ನ ಮಾಡ್ತಾ ಮಾಡ್ತಾ ತಾವಾಗಲೇ ಹೇಳ್ತಾ ಇದ್ರಿ ಸರ್, 1998 ಮತ್ತು 99ರೊಳಗಡೆ ಸರ್ಕಾರ ಒಂದು ಯೋಜನೆಯನ್ನ ಜಾರಿಗೊಳಿಸ್ತು. ಅದೇ ಯೋಜನೆ ಭಾರತ ಕೃಷಿ ದರ್ಶನ ಅಂತಂದೇಳಿ. ಅಂದ್ರೆ ಕೃಷಿ ದರ್ಶನ ಅಂತ ಅನ್ನೋದನ್ನ ಯಾವ್ಯಾವ ಜಿಲ್ಲೆಗಳಲ್ಲಿ, ಯಾವ್ಯಾವ ರಾಜ್ಯಗಳಲ್ಲಿ ಕೃಷಿಯ ಒಂದು ಪ್ರಯೋಗಗಳು ನಡೀತಾ ಇದ್ದಾವೆ, ಆ ಪ್ರಯೋಗಗಳ ಕೇಂದ್ರಗಳ ನೀವು ನಿಮ್ಮನ್ನ ಕರ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನವನ್ನ ಪಟ್ಟರು. ತಾವಂಗಲೇ ಹೇಳಿದ್ರಿ 70 ಜನರನ್ನ ಕರ್ಕೊಂಡು ಹೋದ್ರು, ಒಂದು ತಿಂಗಳ ಕಾಲ, ಅಂದ್ರೆ 28 ದಿನಗಳ ಕಾಲ ನಿರಂತರವಾಗಿ ಕರ್ಕೊಂಡು ಹೋದ್ರು ಅಂತ ಹೇಳಿದ್ರು. ಫಸ್ಟ್ ನಿಮ್ಮೂರಿಂದ ನೀವು ಹೆಂಗೆ ಆಯ್ಕೆ ಆದ್ರಿ ಸರ್ ಹಾಗಾದ್ರೆ ಈ ಒಂದು ಕೃಷಿ ಮೇಳಕ್ಕೆ?
ಈಗ ನಾವೆಲ್ಲ ನಮ್ಮದು ಕೃಷಿಯಿಂದ ಬಂದ ಕುಟುಂಬ ಅಂದಿದ್ದರಿಂದ ನಮ್ಮೆಲ್ಲ ಭೂಮಿ ಜಾಸ್ತಿ ಇರೋದ್ರಿಂದ ಅಲ್ಲೆಲ್ಲ ನಮ್ಮದು ಕೃಷಿ ನಿರ್ದೇಶಕರು ಸವಣೂರು ಅವ್ರ ಕೂಟ ನಮ್ಮದೆಲ್ಲ ಒಡನಾಟ ಇರೋದ್ರಿಂದ, ಚೆನ್ನಾಗಿರೋದ್ರಿಂದ ಅವರೆಲ್ಲ ಏನು ಮಾಡಿದರು, ನಿಮ್ಮಂಥ ದೊಡ್ಡ ರೈತರು ಹೋಗ್ಬೇಕಲ್ಲಿ, ದೊಡ್ಡ ರೈತರು ಹೋಗಿ ಬಂದಮೇಲೆ ಅಲ್ಲಿ ಏನು ಬೆಳೀತಾರ, ಏನಾಗ್ತತಿ, ಅಲ್ಲಿ ಇದನ್ನು ತಿಳ್ಕೊಂಬಂದು ನಿಮ್ಮಂಥವ್ರು ಮಾಡೋಕೆ ಅನುಕೂಲ ಆಗ್ತತಿ, ನೀವು ಇದಕ್ಕೆ ಆಯ್ಕೆ ಆಗಿರಿ, ನೀವು ಹೋಗಿ ಬಂದ್ರೆ ಅನುಕೂಲ ಸೂಕ್ತ ಅಂತ ಒತ್ತಿ ಹೇಳಿದರು ಅವರು.
ಹೌದು. ಹ್ಮ್ ಚೆನ್ನಾಗಿತ್ತು, ಹೌದು ಹೌದು, ಹ್ಮ್ ಹೌದು, ಹ್ಮ್ ಹೌದೌದು. ಹ್ಮ್
ಅದಕ್ಕೆ ಆ ಉದ್ದೇಶದಿಂದ ಆಯ್ತು ರೀ ಹೋಗಿ ಬರ್ತೇವೆ ಅಂಥೇಳಿ ನಾವು ವ್ಯವಸ್ಥೆ ಮಾಡಿದ್ವಿ.
ನೋಡಿ, 1000 ಮಂದಿ ರೈತರೊಳಗಡೆ, ಸಾವಿರಾರು ಮಂದಿ ರೈತರೊಳಗಡೆ ಬಹುಶಃ ನೀವೊಬ್ಬರಲ್ಲಿ ಆಯ್ಕೆ ಆಗಿ ಹೋಗಿರಿ ಅಂತ ಇದು ಹಾವೇರಿ ಜಿಲ್ಲೆ ನಿಜಕ್ಕೂ ಮೆಚ್ಚುವಂತ ಒಂದು ಕೆಲಸ. ಹಾಗಾದ್ರೆ ಈ ಕೃಷಿ ದರ್ಶನದೊಳಗಡೆ ಸರ್, ನೀವು ಹಾವೇರಿ ಜಿಲ್ಲೆಯಿಂದ ಎಷ್ಟು ಮಂದಿ ಹೋಗಿದ್ರಿ ಹಾಗಾದ್ರೆ?
ಹಾವೇರಿ ಜಿಲ್ಲೆ ಒಂದು, ನಮ್ಮದು ಕಡ್ಕೊಳದಿಂದ ನಾವೊಬ್ಬರು, ಹೌದು, ರಾಣೆಬೆನ್ನೂರು, ಹಿಂಗೆ ಹಿರೇಕೆರೂರು ಮಂದಿ ಬಂದಿತ್ತು.
ನೀವೊಬ್ರು. ಹ್ಮ್ ಹ್ಮ್ ಹ್ಮ್
ನಮ್ಮ ಧಾರವಾಡ ಜಿಲ್ಲಾ, ಹಳೆ ಧಾರವಾಡ ಜಿಲ್ಲೆ ಏನಿತ್ತಲ್ಲ ರೀ, ಈಗ ಜಿಲ್ಲೆಗಳು ಒಡೆದು 3 ಜಿಲ್ಲೆ ಆಗಿದ್ದವು.
ಹಾ ಹಾ ಹೌದೌದು ಹೌದು.
ನಮ್ಮ ಪೂರ್ತಿ ಧಾರವಾಡ ಜಿಲ್ಲೆ ಸೀಮಿತ 70 ಜನ ಆಯ್ಕೆ ಮಾಡಿದ್ವಿ.
ಹ್ಮ್ ಹ್ಮ್ 70 ಜನ ಅಂದ್ರೆ ಅವಾಗಿನ ಒಂದು ಧಾರವಾಡ ಜಿಲ್ಲೆ, ಆವಾಗಿನ ಧಾರವಾಡ ಜಿಲ್ಲೆ 70 ಮಂದಿ ನೀವು ಆಯ್ಕೆ ಆಗಿದ್ರಿ.
70. ಹೌದು ಹೌದು.
ಹಾ ಹಾ ಸರ್, ಹಾಗಾದ್ರೆ ಈ 70 ಮಂದಿ ಒಳಗಡೆ ತಾವು ಕೂಡ ಒಬ್ಬರು ಅಂತಂದೇಳಿ ಅನ್ಕೊಂಡು, ಸೊ ಈಗ ಇದರ ಪ್ರವಾಸ ತಮ್ಮದು ಹೇಗೆ ಪ್ರಾರಂಭ ಆಯ್ತು?
ಈಗ ನಮ್ಗೆ ನಮ್ಮೂರಿಂದ ಬೆಂಗಳೂರುವರೆಗೆ ಬರ್ಬೇಕು ನೀವು ಅಂತ ಹೇಳಿದರು.
ಹ್ಮ್ ಹ್ಮ್
ಬೆಂಗಳೂರಿಗೆ ಆ ಒಂದು ವ್ಯವಸ್ಥೆ ಅಂದ್ರೆ ನಮ್ಮದು ಏನು ಕೃಷಿ ನಿರ್ದೇಶಕರು ಅದಾರ, ಅವರು ಇಲ್ಲೊಬ್ಬರನ್ನ ನೇಮಕ ಮಾಡಿದರು, ಅವ್ರ ಮುಖಾಂತರ ಮುಂದಿನ ವ್ಯವಸ್ಥೆ ಅಂತ ಹೇಳಿದ್ರು ನಮಗೆ.
ಹೌದು.
ಆ ಪ್ರಕಾರ ನಾವೆಲ್ಲರೂ ಸೇರಿ ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಿಗೆ ಬಂದು ಹಾಲ್ಟಿಂಗ್ ಮಾಡಿ ಮರುದಿವಸ ಅವರೆಲ್ಲ ರಾತ್ರಿನ ಬಂದು ನಮಗೆಲ್ಲ ವ್ಯವಸ್ಥೆ ಮಾಡಿ ಅವರು ನಮ್ಮ ನಾಳಿಂದ ಇಷ್ಟು ಇಷ್ಟು ಗಂಟೆಗೆ ಇಲ್ಲಿಂದ ಬೆಂಗಳೂರಿಗೆ ಹೊರಡ್ತೈತೆ ಟ್ರೈನು ಅಂತ ಎಲ್ಲ ವ್ಯವಸ್ಥೆ ಮಾಡಿದರು. ಆ ಪ್ರಕಾರ ಅದಕ್ಕೆಲ್ಲ ಊಟ ವ್ಯವಸ್ಥೆ ಎಲ್ಲ ಇತ್ತು, ಅದಕ್ಕೆ ಎಲ್ಲ ಹೇಳಿದರು.
ಎಲ್ಲ ಎಲ್ಲ ಅವರೇ ಮಾಡಿದ್ರು. ಹ್ಮ್ ಹ್ಮ್.
ಆ ಪ್ರಕಾರ ನಮ್ಮನ್ನು ಕರೆದ್ರು.
ನೀವು ಬೆಂಗಳೂರು ಮುಟ್ಟದಾಗ ಟೈಮ್ ಎಷ್ಟಾಗಿತ್ತು ಸರ್?
ಬೆಂಗಳೂರು ಸಾಯಂಕಾಲ ಬಂದಿದ್ವಿ ನೋಡಿರಿ, ಸಾಯಂಕಾಲ ಬಂದಿದ್ವಿ.
ಸಾಯಂಕಾಲ ಆಗಿತ್ತು.
ಹೌದು.
ಅಂದ್ರೆ ಬೆಂಗಳೂರಿನಿಂದ ಫಸ್ಟ್ಗೆ ಹಾಗಾದ್ರೆ ಎಲ್ಲಿಗೆ ಹೋದ್ರಿ ಸರ್? ಹಾಗಾದ್ರೆ ಯಾವ ಊರಿಗೆ ಹೋದ್ರಿ ಫಸ್ಟ್? ಒಂದೇ ಸ್ಥಳ ಹೈದರಾಬಾದ್.
ಬೆಂಗಳೂರಿನಿಂದ ಹೈದರಾಬಾದ್ ಫಸ್ಟ್ ಒಂದು ಹೈದರಾಬಾದ್.
ಹಾ ಹಾ. ಹೈದರಾಬಾದ್ನೊಳಗಡೆ ತಾವು ಏನೇನು ವೀಕ್ಷಣೆ ಮಾಡಿದ್ರಿ ಸರ್ ಹಾಗಾದ್ರೆ?
ಹೈದರಾಬಾದಿನೊಳಗೆ ಫಸ್ಟ್ ಒನ್ ಇಕ್ರಿಸಾಟ್ ಅಂತ ಐತ್ರಿ, ಕೃಷಿ ವಿಶ್ವವಿದ್ಯಾಲಯ.
ಹ್ಮ್ ಹ್ಮ್
ಇಲ್ಲಿ ಹೆಂಗೆ ನಮ್ಮೆಲ್ಲ ಕೃಷಿ ಅದಾವೆ ಹಂಗೆ ಅಲ್ಲಿ ಕೃಷಿ ಐತಿ. ಅಲ್ಲಿ ಇಕ್ರಿಸಾಟ್ ಅಂತ ಒಂದು ವ್ಯವಸ್ಥೆ ಐತಿ, ಸಂಸ್ಥೆ.
ಹ್ಮ್
ಅದು 32 ದೇಶಗಳ ಒಂದು ಸಂಶೋಧನಾ ಕೇಂದ್ರ ಅದು.
ಓಹೋ ಹೋ.
ಅಲ್ಲಿ ತೃಣಧಾನ್ಯ ಅಂತ ತೃಣಧಾನ್ಯಗಳನ್ನು ಸಂಶೋಧನೆ ಮಾಡುವಂಥ ಒಂದು ಸಂಸ್ಥೆ ಅದು.
ಹ್ಮ್ ಹ್ಮ್. ಓಹೋ. ಹ್ಮ್
ಅಲ್ಲಿ ನವಣಿ, ಸಾವಿ, ಸಜ್ಜಿ, ಬರಗ ಇವೆಲ್ಲ ನಾವು ರೈತರು ಬೆಳಿಬೇಕು. ಇವೆಲ್ಲ ಆಹಾರದೊಳಗೆ ಎಲ್ಲ ನಮ್ಗೆ ಅನುಕೂಲ ಆಗಂಥ ವ್ಯವಸ್ಥೆ ಇರ್ತೈತಿ ಅಂಥೇಳಿ ನಮಗಲ್ಲಿ ಮಾಹಿತಿ ಕೊಟ್ಟರು ಇಲ್ಲಿ ನಮ್ಮ ಇಕ್ರಿಸಾಟ್ನೊಳಗೆ.
ಹ್ಮ್ ಹ್ಮ್. ಇಕ್ರಿಸಾಟ್ ನೋಡು.
ಹೌದು, ನಾವು ಒಣ ಬೇಸಾಯದವರು, ನಾವು ಬೆಳಿಬೇಕಾದ್ರೆ, ಕೃಷಿ ಮುಂದುವರ್ಸ್ಬೇಕಾದ್ರೆ ಅದು ಒಂದು ಇಕ್ರಿಸಾಟ್ನೊಳಗೆ ಟ್ರೈನಿಂಗ್ ತೊಗೊಂಡು ಆ ಇಕ್ರಿಸಾಟ್ನಲ್ಲಿ ಹೆಂಗೆ ಕೊಡ್ತಾರೆ, ಹೆಂಗೆ ಬೆಳೆಸ್ತಾರೆ ಅನ್ನೋದನ್ನು ನೋಡ್ಕೊಂಬಂದ್ಬಿಟ್ರೆ ಸಾಕ್ರಿ.
ಹ್ಮ್ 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 ಹ್ಮ್
ನಾವು ರೈತರು ಅದನ್ನು ನಾವಿಲ್ಲಿ ಅಳವಡಿಸ್ಕೊಂಬಿಟ್ರೆ ಭಾಳ ಸೂಕ್ತ, ಭಾಳ ಸೂಕ್ತ.
ಅಳವಡಿಸ್ಕೊಂಡ್ಬಿಟ್ರು.
ಹಿಂಗೆ ವ್ಯವಸ್ಥೆ ಐತಿ ನೋಡ್ರಿ ಹೈದ್ರಾಬಾದ್. ಹೌದು,
ಹೈದರಾಬಾದಲ್ಲಿ ನೋಡ್ರಿ, ಎಕ್ರಿಸಾಟ್ ಅಂತ ಒಂದೊಂದು ಎಷ್ಟು ದೇಶಗಳಂತ ಹೇಳಿದ್ರಿ ಸರ್ ತಾವು?
32.
32 ರಾಷ್ಟ್ರಗಳಿಗೆ ಮಾದರಿಯಾಗಿರುವಂತ ಒಂದು ಸ್ಥಳ ಬಹುಶಃ ಅದು ಹೈದರಾಬಾದ್ನೊಳಗಡೆ ಐತಿ. ಆ ಹೈದರಾಬಾದ್ನೊಳಗಡೆ ಅಂತ ಈ ಎಕ್ರಿಸಾಟ್ನ ಒಂದು ಕೇಂದ್ರವನ್ನ ಬಹುಶಃ ತಾವು ನೋಡ್ಕೊಂಡು ಬಂದಿದ್ರಿ. ತಾವು ನೋಡ್ಕೊಂಡು ಬಂದ ಮೇಲೆ ಅದನ್ನ ಅಳವಡಿಸ್ಕೊಂಡ್ರಿ ಅಂದ್ರೇನು ಸರ್?
ಹೌದು ರೀ, ಹೌದು ಹೌದು. ನಾವು ಆಮೇಲೆನ ಸಾವಿ ನವಣಿ ಹೆಚ್ಚು ಬೆಳೆಯೋಕೆ ಪ್ರಯತ್ನ ಮಾಡಿದ್ವಿ. ಚಲೋ ಇಳುವರಿನೂ ಸರಿಯಾಗಿ ಬಂತು, ನಮಗೆ ಊಟಕ್ಕೂ ಅನುಕೂಲ. ಅದರಿಂದ ಊಟಕ್ಕೂ ಸರಿಯಾದ ವ್ಯವಸ್ಥೆ ಆಗ್ತತೆ.
ಆಗ್ತದೆ ನೋಡ್ರಿ.
ಹೌದು ರೀ.
ಎಲ್ಲ ರೈತರು ದಯಮಾಡಿ ತಾವು ಯಾವಾಗರ ಬಿಡುವಿನ ಸಮಯ ಸಿಕ್ಕಾಗ ಹೈದರಾಬಾದ್ನೊಳಗಿರುವಂಥ ಈ ಒಂದು ಕೇಂದ್ರಕ್ಕೆ ತಾವೆಲ್ಲ ಹೋದ್ರಿ ಅಂತಂದ್ರೆ ಬಹುಶಃ ಈ ಚೆನ್ನಪ್ಪಣ್ಣವ್ರು ಹೇಗೆ ಅದಕ್ಕೆ ಹೋಗಿ ಅದನ್ನ ವೀಕ್ಷಣೆಯನ್ನ ಮಾಡಿಕೊಂಡು ಬಂದು ಬಹುಶಃ ಅದನ್ನ ತಮ್ಮ ಜೀವನದೊಳಗಡೆ ಕೂಡ ಅವರು ಅಳವಡಿಸ್ಕೊಂಡಿದ್ದಾರೆ. ಇಂಥ ಒಂದು ಪ್ರತಿಫಲವನ್ನ ನೀವು ಕೂಡ ಕಾಣಬಹುದು ಅಂತಂದೇಳಿ ಕರಿತಾ ಇದ್ದೇವೆ ಸರ್. ಹೈದರಾಬಾದ್ನೊಳಗಡೆ ಮತ್ತೆ ಇದಷ್ಟ ನೋಡಿದ್ರೆ ಅಥವಾ ಮತ್ತೆ ಬೇರೆ ಏನಾದ್ರು?
ಇಲ್ಲಿ ನಮ್ಗೆ ಯೂನಿವರ್ಸಿಟಿ ಮಾತ್ರ ಪ್ರವಾಸ.
ಹ್ಮ್ ಹ್ಮ್
ಯೂನಿವರ್ಸಿಟಿ ಒಳಗೆ ಯಾವ್ಯಾವುದು ಯಾವ ಬೆಳೆ ಮುಖ್ಯ ಬೆಳೆ ಐತಿ ಅದನ್ನೆಲ್ಲ ತೋರಿಸ್ತಿದ್ರು ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ವೀಕ್ಷಣೆ ಮಾಡೋದು, ಆಮೇಲೆ ಆ ಬೆಳೆ ಏನು ಸಂಶೋಧನೆ ಆಗೈತಿ, ಹೊಸ ಹೊಸ ಸಂಶೋಧನೆ ಏನಾಗ್ಯವು, ಹೊಸ ತಳಿಗಳ ಇಳುವರಿ ಎಷ್ಟು ಬರ್ತೈತಿ ಅನ್ನೋದ್ರ ಬಗ್ಗೆ ಮಾಹಿತಿ ಹೇಳ್ತಿದ್ರು.
ಹ್ಮ್ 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 ಹ್ಮ್
ಅದಕ್ಕಾಗಿ ಕೃಷಿ ದರ್ಶನ ಅದು.
ಸರ್, ತಾವು ಹೈದರಾಬಾದ್ ಒಳಗಡೆ ನೋಡ್ಕೊಂಡು ಬಂದ್ರೆ ಇಷ್ಟೆಲ್ಲ ವಿವರಣೆಯನ್ನ ಕೊಟ್ರಿ. ಆದ್ರೆ ಅಲ್ಲಿ ವಿಶೇಷವಾಗಿ ಯಾವ್ಯಾವ ಬೆಳೆಗಳಿಗೆ ಬಹಳಷ್ಟು ಒತ್ತುಗಳನ್ನ ಕೊಡ್ತಾ ಇದ್ರು ಸರ್ ಅಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ? ಯಾಕಂದ್ರೆ ಇಲ್ಲಿ ತಾವು ಹೋಗಿ ಬಂದೆ ಬಹಳಷ್ಟು ದಿನಗಳಾಯ್ತು, ಕೆಲವು ವಿಷಯಗಳನ್ನ ಅಲ್ಲಿ ತಾವು ಮರ್ತಿರ್ಬೋದು. ಅದ್ರೊಳಗಡೆ ನಿಮಗೆ ನೆನಪಿದ್ದಂತಹ ಒಂದು ಸ್ವಲ್ಪ ಬೆಳೆಗಳ ಬಗ್ಗೆ.
ಅಲ್ಲಿ ತೃಣಧಾನ್ಯಗಳು ಅಂತ ಏನು ಹೇಳಿಲ್ಲ ಸರ, ತೃಣಧಾನ್ಯಗಳು ಅಂದ್ರೆ ರಾಗಿ, ಬರಗ, ಸಾವಿ, ನವಣೆ ಇವೆಲ್ಲ ಬೆಳೆಗಳಿಗೆ ಅಲ್ಲಿ ಸಂಶೋಧನೆ ನಡೆದೈತಿ.
ಹ್ಮ್ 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 ನಡೆದಿತ್ತು.
ಹಾಂ, ಸ್ವಲ್ಪ ಮತ್ತು ಮೆಣಸಿನ್ಕಾಯಿ ಅಂತ ಬೆಳೆಗಳಿಗೆ ಇತ್ತು. ಆದರೆ ಇಕ್ರಿ ಸಾಟ್ನೊಳಗೆ ಹೆಚ್ಚಾಗಿ ಬೆಳೆಗಳನ್ನು ಸಂಶೋಧನೆ ಮಾಡಿರೋದಂದ್ರೆ ತೃಣಧಾನ್ಯಗಳು ಮಾತ್ರ.
ತೃಣಧಾನ್ಯ.
ಹೌದು ರೀ ಸರ್,
ನೋಡ್ರಿ, ಇಷ್ಟೆಲ್ಲ ವಿಷಯಗಳನ್ನ ನೀವು ಅಲ್ಲಿ ಹೋಗಿ ಮೇಲೆ ತಿಳ್ಕೊಂಡ್ರಿ ಅಂತಂದೇಳಿ ಅಲ್ಲಿ ಹೋಗಿ ಬಂದದಕ್ಕೆ ಏನ್ ಅನಿಸ್ತದೆ ಸರ್ ನಿಮ್ಗೆ ಅಲ್ಲಿಗೆ ಹೈದರಾಬಾದ್ಗೆ?
ತಿಳ್ಕೊಂಡು. ಹೌದು. ನಾವು ಹೋಗಿ ಬಂದಮೇಲೆ ಇವು ಬೇರೆ ಇವು ಕಾಟನ್ ಗೀಟನ್ ಎಲ್ಲ ಹಾಕೋದು ಬಿಟ್ಟು ನಾವು ತೃಣಧಾನ್ಯಗಳನ್ನು ಬೆಳೆದ್ರೆ ನಮಗೆ ಅನುಕೂಲ, ನಮಗೆಲ್ಲ ನಮ್ಮಿಂದ ಇದ್ದಂಥ ಎಲ್ಲ ಜನ ಸಮೂಹಗಳಿಗೆ ಈಗ ನಾವು ಬೆಳೆದು ಕೊಟ್ಟಂಗೆ ಆಕೈತಲ್ಲಪ್ಪ ಅಂತ ಒಂದು ವ್ಯವಸ್ಥೆ ಬಂತು ನಮಗೆ.
ಹ್ಮ್ ಹ್ಮ್ ಎಲ್ಲ ರೈತರು. ಹಾ ಹಾ ಹೌದೌದು, ವ್ಯವಸ್ಥೆ ಬಂತು.
ಹೌದು, ಹೆಚ್ಚು ಬೆಳೆಕತ್ತೀವಿ, ಹೆಚ್ಚು ಬೆಳೆಕತ್ತೀವಿ. ಆಗಾಲಿ ಇತ್ತು, ಮೊದಲು ಕಡಿಮೆ ಇತ್ತು, ಆಮೇಲೆ ಅದನ್ನು ಮತ್ತಷ್ಟು ನಾವು ಹೆಚ್ಚು ಬೆಳೆಯೋಕೆ ಪ್ರಯತ್ನ ಮಾಡಿದ್ವಿ.
ಹೆಚ್ಚಿಗೆ ಮಾಡಿಸಿ. ಹೌದು ಸರ್, ಹೈದರಾಬಾದಿನ ಎಲ್ಲ ದರ್ಶನವನ್ನ ನೋಡ್ಕೊಂಡು ಹೈದರಾಬಾದ್ನಿಂದ ಹಾಗಾದ್ರೆ ಮುಂದೆ ಯಾವ ಸ್ಥಳಕ್ಕೆ ಹೋದ್ರಿ ಸರ್ ತಾವೀಗ?
ಹೈದರಾಬಾದ ಪ್ರವಾಸ ಮುಗಿದ ಕೂಡಲೇ ನಮ್ಗೆ ಪುನಾ ಕರೆದ್ರಿ.
ಪೂನಾಕ್.
ಪುನಾ ಯೂನಿವರ್ಸಿಟಿ, ಪುನಾ ಯೂನಿವರ್ಸಿಟಿ ಅಂತ ಒಂದು ಐತ್ರಿ.
ಹೌದೌದು. ಹ್ಮ್
ಅಲ್ಲಿ ಜ್ಯೋತಿಬಾ ಫುಲೆ ಯೂನಿವರ್ಸಿಟಿನೂ ಒಂದು ಐತಿ.
ಹ್ಮ್ ಹ್ಮ್
ಅಲ್ಲಿಗೆ ಅಲ್ಲಿಗೆ ಸ್ವಲ್ಪ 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 ದೂರಕ್ಕೆ ಅದು ಒಂದು ದಿವಸ, ಅದು ಒಂದು ದಿವಸ, 2 ದಿವಸ ಕೊಟ್ಟಿದ್ರು ನಮ್ಗೆ ಪುನಾದಲ್ಲಿ.
ಹ್ಮ್ ಹ್ಮ್ ಹ್ಮ್
ಪುನಾಕ್ಕೆ ಹೋದ್ಮೇಲೆ ನಮಗನ್ನಿಸ್ತು ಅಲ್ಲಿದು ಯೂನಿವರ್ಸಿಟಿ ನೋಡಿದ ಮೇಲೆ ಈ ಒಣ ಬೇಸಾಯಕ್ಕೆ ಯಾಕೆ ಹೋದೆವಪ್ಪ ನಾವು, ಬೇಕಾದಂಗೆ ನೀರಾವರಿ ವ್ಯವಸ್ಥೆ, ಹಣ್ಣುಗಳು ಜಾಸ್ತಿ ಅದಾವು, ಅಲ್ಲಿ ಹಣ್ಣಿನ ಪದಾರ್ಥಗಳನ್ನು ಜಾಸ್ತಿ ಬೆಳೀತಾರೆ.
ಇತ್ತು. ಹ್ಮ್ ಹ್ಮ್ ಬೆಳಿತಾರ.
ಹೌದು ರೀ, ಅಲ್ಲಿ ತಂಪು ಪ್ರದೇಶ ಆದ್ದರಿಂದ ಪುನಃ ಹೆಚ್ಚು ಹಣ್ಣು ಬೆಳಿತೈತಿ.
ಹ್ಮ್ ಹ್ಮ್
ಅದ್ರಾಗನ ಆ ಯೂನಿವರ್ಸಿಟಿ ಒಳಗೆ ಹಣ್ಣಿನ ಬಗ್ಗೆ ಸಂಶೋಧನೆ ಮಾಡಿ
ಹ್ಮ್ ಹ್ಮ್
ಸೀಡ್ಲೆಸ್ ಅಂದ್ರೆ ಪೇರ್ಲ, ಚಿಕ್ಕು, ಮಾವು ಹೆಚ್ಚು ಅಲ್ಲಿ ಸಂಶೋಧನೆ ಐತಿ.
ಹ್ಮ್ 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 ಆಯ್ತು.
ಹೌದು, ಆ ಸಂಶೋಧನೆ ಪ್ರಕಾರ ಸಸಿಗಳನ್ನು ಮಾಡ್ತಾರೆ ಇವತ್ತಿಗೂ.
ಹ್ಮ್ ಹ್ಮ್
ಅಲ್ಲಿಂದ ಸಸಿಗಳನ್ನು ತಂದು ನಾವು ನಾಟಿ ಮಾಡಿದ್ದೇ ಆದ್ರೆ ಒಳ್ಳೆ ಇಳುವರಿ, ಒಳ್ಳೆ ರೈತರಾಗ್ಬೋದು, ಒಳ್ಳೆ ತೋಟ ಮಾಡ್ಬೋದು ನಾವು, ಒಳ್ಳೆ ತೋಟ ಮಾಡ್ಬೋದು.
ಹ್ಮ್ ಹ್ಮ್ ಒಳ್ಳೆ ಇಳುವರಿ ಮಾಡ್ಬೋದು. ಹ್ಮ್
ಆ ಒಂದು ಅನಿಸಿಕೆ ಅವತ್ತು ಹೋದಾಗಿಂದನೂ ಐತೆ ನಮ್ಗೆ.
ಹ್ಮ್ ಪೂನಾದೊಳಗಡೆ.
ಪುನಾದೊಳಗೆ ಯೂನಿವರ್ಸಿಟಿ ಜ್ಯೋತಿಬಾ ಫುಲೆ ಅಂತ ಏನು ಯೂನಿವರ್ಸಿಟಿ ಐತಿ ಸರ, ಅಲ್ಲಿ ನಮಗೆ ಕಬ್ಬಿನ ಬಗ್ಗೆ ಮಾಹಿತಿ ಹೇಳಿದ್ರು.
ಹ್ಮ್ ಹ್ಮ್ ಯೂನಿವರ್ಸಿಟಿ. ಹ್ಮ್ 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 ಓಹೋ ಹ್ಮ್ ಹ್ಮ್
ಕಬ್ಬು ಜಾಸ್ತಿ ಬೆಳಿತಾರೆ ಅಲ್ಲಿ. ಒಂದು ನದಿ ಇದೆ, ಆ ನದಿ ಪಕ್ಕದೊಳಗೆ ಕಬ್ಬು ಜಾಸ್ತಿ ಬೆಳಿತಾರೆ. ಆ ಯೂನಿವರ್ಸಿಟಿನೂ ಅಲ್ಲೇ ಐತಿ.
ಹೌದು.
ಹಾಗಾಗಿ ಹೆಚ್ಚು ಕಬ್ಬು ಸಂಶೋಧನಾ ಕೇಂದ್ರ ಐತ್ರಿ ಅಲ್ಲಿ
ಹ್ಮ್ ಹ್ಮ್ ಎಲ್ಲಿ ಪೂರ್ಣಾದೊಳಗಡೆ ಜ್ಯೋತಿಬಾ ಯೂನಿವರ್ಸಿಟಿ ಒಳಗಡೆ.
ಪುನಾದೊಳಗೆ ಜ್ಯೋತಿಬಾ ಯೂನಿವರ್ಸಿಟಿ ಒಳಗೆ.
ಹಾಂ ಹಾಂ ಹಾಂ.
ಕಬ್ಬಿನ ಬಗ್ಗೆ ಮಾಹಿತಿ ಬೇಕಂದ್ರೆ ಜ್ಯೋತಿಬಾ ಯೂನಿವರ್ಸಿಟಿ ಒಳಗೆ ನಮಗೆಲ್ಲ ರೈತರಿಗೆ ಅನುಕೂಲ ಆಗಂಥ ವ್ಯವಸ್ಥೆ ಐತಿ.
ಹ್ಮ್ ಹ್ಮ್ ಅಲ್ಲಿ ಯಾವ್ಯಾವ ರೀತಿಯ ಕಬ್ಬುಗಳದು ಅಲ್ಲಿ?
ಅಲ್ಲಿ C12 ಇನ್ನೂ ಒಂದು ಕೆಲವೊಂದಿಷ್ಟು ವೆರೈಟಿಗಳು ಅದಾವೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಏನೈತೆ ಅಂದ್ರೆ ಶುಗರ್ ಜಾಸ್ತಿ ಬರೋಂಥ ಕಬ್ಬುಗಳು ಅದಾವೆ.
ಅವು ಅದವರು.
ಹೌದು, ಬೆಲ್ಲಕ್ಕಾಗಿ ಬೇರೆ ಕಬ್ಬುಗಳು ಅದಾವೆ.
ಹ್ಮ್ ಹೌದು.
ಆಮೇಲೆ ನಾವು ಮನುಷ್ಯರು ತಿನ್ನೋಂಥ ಕಬ್ಬುಗಳು, ಆ ತಿನ್ನೋ ಕಬ್ಬುಗಳು ಸಹಿತ ಅಲ್ಲಿ ಸಂಶೋಧನೆ ಮಾಡ್ತಾರೆ.
ಹ್ಮ್ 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 ಸಂಶೋಧನೆ.
ಹಾಂ, ಅಂದ್ರೇನು ಕಬ್ಬನ್ನು ಸುಲಿದ ಕೂಡಲೇ ಸೀದಾ ಸಿಪ್ಪಿ ಬರ್ಬೇಕದು, ಆ ಟೈಪ್ ಅಷ್ಟು ಹಗರಿರ್ತೈತಿ ತಿನ್ನೋ ಕಬ್ಬು ಮಾತ್ರ.
ಹ್ಮ್ ಓಹೋ ಹ್ಮ್ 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 ತಿನ್ನೋದ ಬೇರೆ.
ಹೌದು, ತಿನ್ನೋದ ಬೇರೆ, ಬೆಲ್ಲದ್ದು ಬೇರೆ, ಶುಗರ್ ಸಕ್ಕರೆದು ಬೇರೆ, ಹಿಂಗೆ ಬೇರೆ ಬೇರೆ ವೆರೈಟಿಗಳನ್ನು ಅಲ್ಲಿ ಕಂಡು ಹಿಡಿದಾರ.
ಹ್ಮ್ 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 ಹ್ಮ್
ಅದನ್ನು ಮತ್ತೆ ವ್ಯವಸ್ಥೆ ಮಾಡ್ತಾಯಿದ್ದಾರೆ, ಸಂಶೋಧನೆ ಮಾಡ್ತಾಯಿದ್ದಾರೆ.
ಮಾಡ್ತಾ ಇದ್ದಾರೆ. ಹ್ಮ್ ಹ್ಮ್
ಆಮೇಲೆ ಇಳುವರಿನೂ ಸಹಿತ, ಇಳುವರಿ ಕೂಡ ಹೆಚ್ಚು ಕಡಿಮೆ ಅದಾವು, ಹೆಚ್ಚು ಬರೋಂಥ ಇಳುವರಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ದಿವಸ ರೀ, ಅರ್ಲಿಯರ್ಸ್ ಅಂದ್ರೆ ದೌಡು ಬರೋಂಥ ತಳಿಗಳೂ ಅದಾವು, ಹೆಚ್ಚು ದಿವಸ ಹೋಗುವಂಥ ತಳಿಗಳು ಅದಾವು.
ಹ್ಮ್ ತಳಿಗಳನ್ನದು ತಳಿಗಳನ್ನದು.
ಹಾಂ, ಹಿಂಗೆ ಸಂಶೋಧನೆ ಒಳ್ಳೆಯ ಸಂಶೋಧನೆ ಮಾಡಿದಾರೆ.
ಹ್ಮ್ ಹ್ಮ್
ರೈತರು ಅಲ್ಲಿ ಹೋಗಿ ಒಂದು ಸಲ ನೋಡಿ ಬಂದ್ರೆ, ಕಬ್ಬು ಬೆಳೆಗಾರರು ಅಲ್ಲಿ ಹೋಗಿ ನೋಡಿ ಬಂದ್ರೆ, ನಾವು ಇಂಥದ ಕಬ್ಬು ಬೆಳಿಬೇಕು, ನಮ್ಮ ಭೂಮಿ ಇಂಥದ ಕಬ್ಬು ಆಕತಿ ಅನ್ನೋಂಥ ಒಂದು ವ್ಯವಸ್ಥೆ ಬರ್ತೈತೆ ಅಲ್ಲಿ.
ಬೆಳಿಬೇಕು.
ಬರೀ ನೋಡಿ ಬಂದ್ರೆ ಸಾಕು, ನಾವು ಮಾಡ್ಬೇಕನ್ನೋಂಥ ವ್ಯವಸ್ಥೆ ಐತಿ.
ಹ್ಮ್ ಹ್ಮ್ ಪೂರ್ಣಾದೊಳಗಡೆ ಇರುವಂತಹ ಜ್ಯೋತಿಬಾ ವಿಶ್ವವಿದ್ಯಾಲಯದೊಳಗಡೆ ತಾವೆಲ್ಲ ಕಬ್ಬಿನ ಬಗ್ಗೆ ವಿಷಯಗಳನ್ನು ಹೇಳಿದ್ರಿ ಸರ್. ಆ ಕಬ್ಬಿನ ಜೊತೆಗೆ ಮತ್ತೆ ಯಾವ್ದಾರ ಪೀಕ್ಗಳಲ್ಲಿ ಏನಾರು ಇತ್ತ?
ಅಲ್ಲಿ ಆ ಯೂನಿವರ್ಸಿಟಿಗೆ ಕಬ್ಬು ಮತ್ತು ಭತ್ತ ಇತ್ತು,
ಕಬ್ಬು ಅಷ್ಟು, ಕಬ್ಬ, ಭತ್ತ. ಹಾಂ ಹಾಂ ಭತ್ತ ಸ್ವಲ್ಪ, ಕಬ್ಬ ಭಾಳ.
ಭತ್ತ ಸ್ವಲ್ಪ, ಅಲ್ಲಿ ಕಬ್ಬ ಜಾಸ್ತಿ. ಇಲ್ಲಿ ಏನೈತಲ್ರಿ ಪುನರ್ ನಮ್ಮ ಗೌರ್ಮೆಂಟ್ ಯೂನಿವರ್ಸಿಟಿ ಒಳಗೆ ಇವು ಹಣ್ಣಿನ ಪದಾರ್ಥಗಳು, ಹಣ್ಣಿನ ಪದಾರ್ಥಗಳು ಸೀಡ್ಲೆಸ್ ಹಣ್ಣಿನ ಪದಾರ್ಥಗಳದಾವು.
ಹ್ಮ್ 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 ಸೀಡ್ಲೆಸ್. ಹ್ಮ್ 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 ಹ್ಮ್
ಅವೆಲ್ಲ ಚೆನ್ನಾಗಿ ದೊಡ್ಡ ಸೈಜ್ ಬರ್ತವೆ, ಗಾತ್ರ ಸೈಜು, ಇಳುವರಿ ಜಾಸ್ತಿ ಬರಬೇಕು, ರೈತರಿಗೆ ಅನುಕೂಲ ಆಗ್ಬೇಕನ್ನೋಂಥ ಒಂದು ವ್ಯವಸ್ಥೆ ಒಳಗೆ ಅಲ್ಲಿ ಕಂಡು ಹಿಡಿದಾರೆ.
ಹಾಂ ಹಾಂ ಹ್ಮ್ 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 ಹ್ಮ್
ಅವನ್ನ ಅಲ್ಲಿಂದನೇ ತರಿಸ್ಬೇಕು ನಾವು. ತರಿಸಿದ್ರಲ್ಲಿ ರೈತರು ಅಗಿ ಹಚ್ಬೇಕಂದ್ರೆ ಆ ಪುನಃ ಯೂನಿವರ್ಸಿಟಿ ಒಳಗೆ ಹೋದ್ರೆ ನಾವು ಒಂದು ತೋಟನ ಮಾಡಬೇಕು ಊರಿಗೆ ಹೋಗಿ ಅನ್ನೋಂಥ ಒಂದು ವ್ಯವಸ್ಥೆ ಒಳಗೆ ಹೌದು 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 ಸರ್.
ಹೌದು ಪುನಃ. ಹ್ಮ್ ಹಾಂ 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 ಛಲ ಬಂದ ನೋಡಿ ರೈತರು ತಾವೆಲ್ಲ ವೀಕ್ಷಣೆಯನ್ನ ಮಾಡ್ತಾ ಇದ್ದೀರಿ ಈ ಕಾರ್ಯಕ್ರಮಗಳನ್ನ. ಈಗೇನು ಚೆನ್ನಪ್ಪಣ್ಣವರ ಕೃಷಿ ದರ್ಶನವನ್ನು ಮಾಡ್ಕೊಂಡ್ ಬಂದಿನ ಮೇಲೆ ಅಂತೂ ಬಹುಶಃ ಈ ಪೂರ್ಣಾದೊಳಗಡೆ ಇರುವಂತಹ ಈ ಎರಡು ವಿಶ್ವವಿದ್ಯಾಲಯದೊಳಗಡೆ ಆ ಒಂದು ಸೀಡ್ಲೆಸ್ ಒಂದು ಅದ್ರ ಬಗ್ಗೆ ಹೇಳಿದ್ರು. ಅದಷ್ಟೇ ಅಲ್ಲದೆ ಆ ಒಂದು ಜ್ಯೋತಿಬಾ ಒಂದು ವಿಶ್ವವಿದ್ಯಾಲಯ ಒಳಗಡೆ ಆ ಕಬ್ಬಿನ ಒಂದು ಬೆಳೆಗಳ ಬಗ್ಗೆ ಸಂಪೂರ್ಣವಾಗಿ ಅವರು ತಿಳ್ಕೊಂಡು ಬಂದಿದ್ದಾರೆ. ಬಹುಶಃ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮ ವೀಕ್ಷಣೆಯನ್ನು ಮಾಡಿದ ಮೇಲೆ ಆದರೂ ಸಹ ಆ ಪೂರ್ಣಾದೊಳಗಡೆ ಇರುವಂತಹ ಎರಡೂ ಯೂನಿವರ್ಸಿಟಿ ಒಳಗಡೆ ಹೋಗಲಿಕ್ಕೆ ಸ್ವಲ್ಪ ಪ್ರಯತ್ನವನ್ನ ಪಟ್ರೆ ಚೆನ್ನಪ್ಪಣ್ಣವ್ರು ಹೇಳ್ತಾರೆ, ಸರ್ ನಾನು ಅಲ್ಲಿ ಹೋಗಿ ಬಂದಿದ್ದಕ್ಕೂ ಕೂಡ ಸಾರ್ಥಕ ಆತ್ರಿ, ಅಲ್ಲಿ ಹೋಗಿ ಬಂದ ಮೇಲೆ ನಾನೂ ಕೂಡ ಬೆಳಿಲಿಕ್ಕೆ ಒಂದು ಪ್ರಯತ್ನ ಮಾಡಿದೆ ಅಂತಂದು ಹೇಳಿ ಅವ್ರು ತಮ್ಮ ಬಾಯಿ ಒಳಗಡೆ ತಾವು ಹೇಳ್ತಾ ಇದ್ದಾರೆ. ದಯಮಾಡಿ ತಾವೆಲ್ಲರೂ ಕೂಡ ಹೋಗಲಿಕ್ಕೆ ಒಂದು ಪ್ರಯತ್ನವನ್ನು ಪಡ್ರಿ ಅಂತ ಅನ್ನೋದನ್ನ ಈ ಕಾರ್ಯಕ್ರಮದ ಮೂಲಕ ತಮ್ಮೆಲ್ಲರೂ ಕೂಡ ಒಂದು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಸರ್, ಈಗ ಪೂರ್ಣಕ್ಕೆ ಹೋದ್ರಿ, ಇಷ್ಟೆಲ್ಲ ವೀಕ್ಷಣೆಯನ್ನ ಮಾಡ್ಕೊಂಡ್ರಿ. ಆ ಪೂರ್ಣದಿಂದ ಹಾಗಾದ್ರೆ ಮುಂದೆ ಯಾವ ಸ್ಥಳಕ್ಕೆ ಹೋದ್ರಿ?
ಪೂನಾದಿಂದ ನಮ್ಮನ್ನ
ಮಧ್ಯಪ್ರದೇಶ.
ಮಧ್ಯಪ್ರದೇಶದ ರಾಜಧಾನಿ ಏನು ಭೂಪಾಲ್.
ಭೂಪಾಲ್.
ಹಾಂ, ಭೂಪಾಲಿಗೆ ಕಳಿಸಿದ್ರು. ಭೂಪಾಲ್ ಯೂನಿವರ್ಸಿಟಿ ಐತಿ. ಭೂಪಾಲ್ ಯೂನಿವರ್ಸಿಟಿಗೆ ನಮ್ಮನ್ನು ಅಲ್ಲಿಂದ ತೋರ್ಸಕ್ಕೆ ಕರ್ಕೊಂಡು ಹೋದ್ರು. ಭೂಪಾಲ್ ಯೂನಿವರ್ಸಿಟಿ ಮುಖ್ಯವಾದ ಬೆಳೆಯಲ್ಲಿ ಸೋಯಾಬೀನ್.
ಸೋಯಾಬೀನ್.
ಆಗಿನ್ನೂ ನಮ್ಮ ಧಾರವಾಡ ಜಿಲ್ಲೆ ಅಥವಾ ಈ ಕಡೆ ನಮ್ಮ ಕರ್ನಾಟಕದ ಸ್ವಲ್ಪ ಕಡಿಮೆ ಇತ್ತು.
ಸೋಯಾಬೀನ್ ಬಹಳ ಕಡಿಮೆ.
1998 ನಾವು 97, 98ರಾಗ ಈ ಕಡೆ ಕಡಿಮೆ ಇತ್ತು ನಮ್ಮ ಹಾವೇರಿ ಜಿಲ್ಲೆ.
ಹೌದೌದು.
ಅಲ್ಲಿ ಸೋಯಾಬೀನ್ ಇತ್ತು. ಅವ್ರು ಹೇಳಿದ್ರು ಹೋದ ಕೂಡಲೇ ಒಂದು ದಿವಸ ಅಲ್ಲಿ ಇದ್ದಂಥ ಯೂನಿವರ್ಸಿಟಿ ಡೀನ್ ಅವರು, ಈ ಸೋಯಾಬೀನ್ನಿಂದ ಏನೆಲ್ಲ ಆಗ್ತೈತಿ, ಏನು ಬೇಕೆಲ್ಲ ಆಕತಿ ಅಂತ ಹೇಳಿದ್ರು.
ಹೌದು ಹೌದು.
ಏನಂದ್ರೆ ಫಸ್ಟ್ ಹಾಲು, ಅದರಿಂದ ಮೊಸರು, ಎಣ್ಣೆ ತಯಾರಾಕತಿ, ಹಿಟ್ಟು ತಯಾರಾಕತಿ, ಏನು ಬೇಕಾದ್ದನ್ನು ಸಹಿತ ಎಲ್ಲ ಪೋಷಕಾಂಶಗಳು ಅದಾವ ಇದ್ರಾಗ.
ಇದ್ರೊಳಗಡೆ ಅದು ಸೋಯಾಬೀನ್ ಒಂದೇ.
ಹೌದು, ಸೋಯಾಬೀನ್ ಒಳಗೆ, ಸೋಯಾಬೀನ್ ಒಂದು ಬೆಳೆ ಒಳಗೆ ಎಲ್ಲ ಅದಾವ ಅಂತ ಹೇಳಿ.
ಎಲ್ಲ ಅದು.
ಅದಕ್ಕೆಲ್ಲ ಬೇಕಾದಂಥ ವ್ಯವಸ್ಥೆಗಳು ಆಗಿನ ಕಾಲಕ್ಕೆ ಕೂರ್ಗೆ ಮಾಡಿದರು, ಬಿತ್ತನೆ ಕೂರ್ಗೆ, ಆಮೇಲೆ ಹಾರ್ವೆಸ್ಟ್ ಮಿಷನ್, ಕಟಿಂಗ್ ಮಿಷನ್ನು, ಅವನ್ನೆಲ್ಲ ಹಸಿರು ಮಾಡೋದು, ಇವೆಲ್ಲನೂ ನಮ್ಗೆ ದರ್ಶನ ಮಾಡಿಸಿದ್ರು ಅಲ್ಲಿ.
ಮಾಡ್ಸಿದ್ರು.
ಯೂನಿವರ್ಸಿಟಿ ಒಳಗೆ ಇದ್ವು ಇವೆಲ್ಲ, ದೊಡ್ಡ ಯೂನಿವರ್ಸಿಟಿ, ಅಲ್ಲೆಲ್ಲ ತೋರಿಸಿದ್ರು ನಮ್ಗೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದನ್ನು ನೋಡಿದರೆ ನಮ್ಮ ಭಾಗಕ್ಕೂ ಯಾಕೆ ಬರ್ತಾ ಇಲ್ಲ ಇದು ಅಂತ ನಾವು ಆಗಂತಿದ್ವಿ.
ಹ್ಮ್. ಹಾಂ ಹಾಂ.
ಈಗೆಲ್ಲ ಮತ್ತು ನಾವು ನಮ್ಮ ಕಡೆಯೂ ಕೆರಮತ್ತಳ್ಳಿ ಅಂತ ಒಂದು ವ್ಯವಸ್ಥೆ ಐತಿ ಅಲ್ಲಿ, ಇದು ಕರಿಮತ್ತಳ್ಳಿ ಹಾವೇರಿ ಒಳಗೆ.
ಹ್ಮ್. ಹಾಂ. ಹಾಂ ಹಾಂ. ಹೌದೌದು. ಹ್ಮ್. ಹ್ಮ್ ಹ್ಮ್.
ಅವರೆಲ್ಲ ಅಲ್ಲಿ ಬೆಳೆದು ಅಲ್ಲಿ ರೈತರಿಗೆ ಈಗ ಅಲ್ಲಿ ಬೀಜ ಸಪ್ಲೈ ಮಾಡಿದ್ದಾರೆ.
ಹ್ಮ್. ಮಾಡ್ತಾ ಇದ್ದಾರೆ.
ನಮ್ಮದು ಜಿಲ್ಲೆನೂ ಈಗ ಸೋಯಾಬೀನ್ ಕಡೆಗೆ ಒತ್ತು ಕೊಟ್ಟು ಸೋಯಾಬೀನ್ ಜಾಸ್ತಿ ಬೆಳಿತೈತಿ, ಇಳುವರಿ ಬರ್ತಾಯಿದೆ.
ಹ್ಮ್. ಕೊಟ್ಟಿದ್ದಾರೆ. ಹ್ಮ್ ಹ್ಮ್. ಬರ್ತಾ ಇದೆ.
ಹೌದು. ಆದರೂ ಸಹಿತ ಮಧ್ಯಪ್ರದೇಶದೊಳಗೆ ಏನು ಹೇಳಿದರು, 10 ಕ್ವಿಂಟಲ್ ಒಳಗೆ ಬರೋದಲ್ಲ ಅಂತ ಹೇಳಿದರು.
ಹ್ಮ್. ಹ್ಮ್ ಹ್ಮ್.
10 ಕ್ವಿಂಟಲ್ ಮೇಲೆ ಬೆಳಿತಾರಂತ ಇಲ್ಲಿ ರೈತರು ಅಂತ ನಮಗೆ ತಿಳಿಸಿದ್ರು ಅವತ್ತು.
ಹಾಂ. 10 ಕ್ವಿಂಟಲ್ ಅಂತಂದ್ರೆ 1 ಎಕರೆಗೇನು ಸರ್?
ಒಂದು ಎಕರೆಗೆ ಇಲ್ಲೆಲ್ಲ ನಮ್ಮ ಹಾವೇರಿ ಭಾಗದಾಗ ಈ 8-9 ಕ್ವಿಂಟಲ್ ಬರ್ತಾಯಿದೆ.
ಹೋ ಹೋ ಹೋ. ಹ್ಮ್ ಹ್ಮ್. ಬರ್ತಾ ಇದೆ, ಇತ್ತೀಚೆಗೆ ಬರ್ತಾ ಇದೆ.
ಸಂಶೋಧನೆ ಆಗಿದಾವು, ಬೀಜ ಸಂಶೋಧನೆ ಮಾಡಿ ಎಲ್ಲರಿಗೆ ರೈತರಿಗೆ ಅನುಕೂಲ ಆಗೈತೆ. ಈಗ ನಮ್ಮ ಭಾಗದಾಗೂ ಬೆಳಿತೀವಿ ನಾವು, ಅದು ನಾವು ಒಂದು ಸ್ವಲ್ಪ ಬಿತ್ತಿದ್ದೀವಿ.
ಈಗ ಸೋಯಾಬೀನ್ ಅದನ್ನ ಬೆಳೆಯುವಾಗ ಅದ್ರ ಬೀಜಗಳು ಬಹಳಷ್ಟು ಮುಖ್ಯ ಅಂತ ಅನಿಸ್ತದೆ ಸರ್.
ಹೌದು
ಬೀಜಗಳು ಕೂಡ ಬಹಳಷ್ಟು ವೆರೈಟಿ ಬೀಜಗಳು ಇದಾವೆ.
ಹೌದು ಹೌದು.
ಅಲ್ಲಿ ಎಂತೆಂತ ತಾವು ಬೀಜಗಳನ್ನ ನೋಡಿದ ಅಥವಾ ಎಂತೆಂತ
ಬೀಜಗಳು ವೆರೈಟಿನೂ ಅದಾವೆ ರೀ.
ಹ್ಮ್
ಬೀಜ ಬಿತ್ತುವಾಗ ಅದಕ್ಕೆ ಪೆಟ್ಟಾಗಬಾರ್ದು, ಇಲ್ಲ ಬೆಳೆ ಬಿಡ್ತೈತೆ ಅದು.
ಓಹೋ ಹಾ ಹ್ಮ್
ಹಾಂ, ಅದು ದುಂಡು ಗಾಳಿದ್ರೆ ಮಾತ್ರ ಮೊಳಕೆ ಬರುತ್ತೆ.
ಹ್ಮ್ ಮೊಳಕೆ ಬರುತ್ತೆ. ಹ್ಮ್
ಅದಕ್ಕೆ ಅದನ್ನು ಅಷ್ಟು ಜಾಗರೂಕತೆಯಿಂದ ಚೀಲದ ಮೇಲೆ ಚೀಲ ಹಿಡ್ದಂಗೆ ವ್ಯವಸ್ಥೆ ಮಾಡ್ಕೊಂಡು ನಾವು ಬಿತ್ತನೆ ಕೆಲಸ ಮಾಡ್ಬೇಕಾಕತಿ.
ಹ್ಮ್ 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 ಹ್ಮ್
ಚೆನ್ನಾಗೈತೆ ರೀ, ಇಳುವರಿ ಚೆನ್ನಾಗಿ ಬಂತಂದ್ರೆ ಚಲೋ ಐತಿ, ಅದರಿಂದ ನಮ್ಗೆ ಅನುಕೂಲ ಐತಿ.
ಹ್ಮ್ ಹ್ಮ್ ಹ್ಮ್
ಸೋಯಾಬೀನ್ ಆ ಕಾಲಕ್ಕೆ ಅವ್ರಿಗೆಲ್ಲ ಅಲ್ಲಿ ಭಾರಿ ಚೆನ್ನಾಗಿ ಬೆಳೆದಿದ್ದು.
ಹ್ಮ್
ಆ ಯೂನಿವರ್ಸಿಟಿ ನೋಡಿದರೆ ಸಾಕು, ನಾವು ಸಹಿತ ಸೋಯಾಬೀನ್ ಬೆಳಿಬೇಕಂತ ಅವತ್ತು ಅನಿಸಿತ್ತು ನನಗೆ.
ಹ್ಮ್ ಹಾಂ ಹಾಂ ಹ್ಮ್
ಹಾಂ, ಆ ಒಂದು ವಿಚಾರದಾಗ ಬೆಳೆಯುತ್ತೆ ನೋಡಿ ಸರ್ ಭೋಪಾಲ್ ಯೂನಿವರ್ಸಿಟಿ ಒಳಗೆ.
ಹ್ಮ್ ಭೋಪಾಲ್ ಯೂನಿವರ್ಸಿಟಿ ಒಳಗಡೆ. ಹ್ಮ್ ಹ್ಮ್ ನೋಡ್ರಿ, ಭೋಪಾಲ್ ಯೂನಿವರ್ಸಿಟಿ ಒಳಗಡೆ ಇರುವಂಥ ಈ ಸೋಯಾಬೀಜಿನ ಸಂಪೂರ್ಣವಾಗಿರುವಂಥ ಒಂದು ಈ ಪೀಕಿನ ಒಂದು ಬೆಳೆಯ ಸಂಪೂರ್ಣವಾಗಿರುವಂತಹ ಮಾಹಿತಿ ಬಹುಶಃ ನಿಮ್ಗೆ ಏನಾದರೂ ಬೇಕು ಅಂತಂತಂದ್ರೆ ತಾವೆಲ್ಲ ಅಲ್ಲಿ ಹೋಗ್ರಿ, ಆ ಭೋಪಾಲ್ ಯೂನಿವರ್ಸಿಟಿಗೆ ಹೋಗ್ರಿ, ಅಲ್ಲಿ ಸಂಪೂರ್ಣವಾಗಿರುವಂಥ ಒಂದು ಮಾಹಿತಿ ನಿಮ್ಗೆ ಸಿಕ್ಕೇ ಸಿಗುತ್ತಾ ಅಂತ ಅನ್ನೋದನ್ನ ಬಹುಶಃ ಚೆನ್ನಪ್ಪಣ್ಣವರು ತಮ್ಮ ಭಾರತ ಕೃಷಿ ದರ್ಶನದೊಳಗಡೆ ಅನುಭವಿಸ್ಕೊಂಡು ಬಂದಿದ್ದಾರೆ. ಸರ್, ಈ ಭೋಪಾಲ್ ಒಳಗಡೆ ಅಷ್ಟೇ ನೋಡಿದ್ರೆ ಅಥವಾ ಮತ್ತೆ ಮುಂದೆ ಏನಾದರೂ ನೋಡಿದ್ರ?
ಇಲ್ಲ ಇಲ್ಲ, ಕೃಷಿ ಮಾತ್ರ ಅಲ್ರಿ, ನಾವು ಅಲ್ಲಿ ಆ ಒಂದೊಂದು ರಾಜ್ಯದ ಒಂದೊಂದು ಬೆಳೆ ಮುಖ್ಯ ಬೆಳೆ.
ಹ್ಮ್ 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 ಹೌದೌದು.
ಹೌದು, ಹಾಗಿದ್ದಾಗ ನಮ್ಗೆ ಅದು ಮಧ್ಯಪ್ರದೇಶದೊಳಗೆ ಹೆಚ್ಚು ಸೋಯಾಬೀನ್ ಇತ್ತು.
ಹ್ಮ್ ಸೋಯಾಬೀನ್.
ಸೋಯಾಬೀನ್ ಬಗ್ಗೆನ ವ್ಯವಸ್ಥೆ ಇತ್ತು, ಸೋಯಾಬೀನ್ ಬಗ್ಗೆ ರಿಸರ್ಚ್ ಇತ್ತು, ಸೋಯಾಬೀನ್ನ ಇತ್ತಲ್ರಿ ಅದು ಸೋಯಾಬೀನ್.
ಹ್ಮ್ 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 ಹ್ಮ್
ಮತ್ತು ಮುಂದೆ ಹೋದ್ರೆ ಮತ್ತೆ ಮುಂದೆ ಬೇರೆ ಬೆಳೆ, ಹಿಂಗೆ ವ್ಯವಸ್ಥೆ ಇತ್ತು.
ಹ್ಮ್ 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 ಈಗ ಮಧ್ಯಪ್ರದೇಶದ it means ಭೋಪಾಲನ್ನ ನೋಡ್ಕೊಂಡು ಮತ್ತೆ ಮುಂದೆ ಬೇರೆ ಯಾವ ಸ್ಥಳಕ್ಕೆ ಹೋದ್ರ ಅಥವಾ ಹೆಂಗ್ ಸರ್?
ನೋಡಿಕೊಂಡು ಮುಂದೆ ಭೂಪಾಲ್ ಮುಗಿದ ಕೂಡಲೇ ದೆಹಲಿ ಕಳಿಸಿದ್ರು ನಮ್ಗೆ.
ಹ್ಮ್ ದೆಹಲಿ. ಹ್ಮ್ ಹ್ಮ್
ದೆಹಲಿ ಒಳಗೆ ಹೋಗೋದ್ರಾಗ ಭೂಪಾಲ್ ತಳದ ಭೂಪಾಲ್ ಏರಿಯಾ ನಮ್ಮದು
ಹ್ಮ್
ಮಧ್ಯಪ್ರದೇಶ ಏರಿಯಾ ತಳ ಇದ್ರೊಳಗೆ ಜಾಸ್ತಿ ಸಾಸಿವೆ.
ಹ್ಮ್ ಸಾಸಿವೆ.
ಈಗ ನಾವೆಲ್ಲ ಇಲ್ಲಿ ನಮ್ಮ ಧಾರವಾಡ ಜಿಲ್ಲಾ ಏನೈತಿ, ಇಲ್ಲೆಲ್ಲ ಶೇಂಗಾ ಬೆಳಿತೀವಿ, ಶೇಂಗಾದ ಎಣ್ಣೆನೇ ಉಪಯೋಗಿಸ್ತೀವಿ.
ಹ್ಮ್ ಶೇಂಗಾ. ಹೌದು
ಇಲ್ಲಿ ಶೇಂಗಾನ ಮುಖ್ಯ ಬೆಳೆ, ಕುಸುಬಿ ಮುಖ್ಯ ಬೆಳೆ. ಆದ್ರೆ ಆ ಕಡೆ ಏನು ಅಲ್ಲಿಂದ ಭೋಪಾಲದಿಂದ ಮುಂದೆ ಹೋದ್ವಲ್ರಿ, ಎಲ್ಲ ಕಡೆಗೂ ಸಾಸಿವೆ ಎಣ್ಣೆ ಉಪಯೋಗಿಸ್ತಾರೆ. ಸಾಸಿವೆನ ಮುಖ್ಯ ಬೆಳೆ.
ಹೌದು
ದೆಹಲಿ ಸುತ್ತಮುತ್ತ, ಉತ್ತರ ಪ್ರದೇಶ ಅವೆಲ್ಲ ಸಾಸಿವೆ ಬೆಳಿತಾರೆ, ಸಾಸಿವೆ ಎಣ್ಣೆನ ಊಟ ಮಾಡ್ತಾರೆ, ಸಾಸಿವೆ ಏರಿಯಾ.
ಹೌದು.
ಹಾಂ, ದಿಲ್ಲಿ ಯೂನಿವರ್ಸಿಟಿ ಒಳಗೆ ನಮಗೆ ಸಾಸಿವೆ ಪ್ರಾತ್ಯಕ್ಷತೆ ತೋರಿಸಿದ್ರು.
ಹ್ಮ್ ಹ್ಮ್ ನೋಡಿ ಸರ್, ಡೆಲ್ಲಿ ಒಳಗಡೆ ತಾವು ಸಾಸಿವೆಯ ಸಂಪೂರ್ಣವಾಗಿರುವಂಥ ಮಾಹಿತಿ ನೀವು ಅಲ್ಲಿ ತಗೊಂಡ್ರಿ. ಸೊ ಇಷ್ಟೆಲ್ಲ ನೋಡ್ರಿ, ತಮ್ಮ ಇನ್ನೂ ಬಹಳಷ್ಟು ಸ್ಥಳಗಳಿದಾವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಾವು ಸಿಗೋಣ. ಸರ್, ಇಲ್ಲಿಯವರೆಗೂ ಕೂಡ ಅಂದರೆ ಈಗಾಗಲೇ ತಾವು ಹೈದರಾಬಾದ್ ಆಗಿರ್ಬೋದು, ಪೂನಾ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ಡೆಲ್ಲಿವರೆಗೂ ಕೂಡ ತಾವೆಲ್ಲ ವೀಕ್ಷಣೆಯನ್ನು ಮಾಡ್ಕೊಂಡು ಬಂದಂಥ ನಿಮ್ಮ ಅನುಭವವನ್ನು ನಮ್ಮ ಎಲ್ಲ ವೀಕ್ಷಕರಿಗೆ ನೀವು ತಿಳಿಸಿದಿರಿ. ಮುಂದಿನ ಸಂಚಿಕೆಯಲ್ಲಿ ಇನ್ನುಳಿದಂಥ ಎಲ್ಲ ಸ್ಥಳಗಳ ಬಗ್ಗೆ ಮತ್ತೆ ನಾವು ಅಧ್ಯಯನವನ್ನು ಮಾಡೋಣ. ವಿವರ ತಮ್ಮ ಅನುಭವಗಳನ್ನು ನಮ್ಮ ಎಲ್ಲ ವೀಕ್ಷಕರಿಗೆ ನಾವು ತಿಳಿಸೋಣ ಅಂತ ಮಾತುಗಳನ್ನು ಹೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ
BASAVA TV ಸಮಸ್ತ ವೀಕ್ಷಕರಿಗೆ ನನ್ನ ವಂದನೆಗಳು.
ಬಂಧುಗಳೇ, ಇಲ್ಲಿಯವರೆಗೂ ತಾವೆಲ್ಲ ವೀಕ್ಷಣೆಯನ್ನು ಮಾಡಿಕೊಂಡಿದ್ರಿ. ಬಹುಶಃ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಕಡಕೋಳ ಗ್ರಾಮದ ಚನ್ನಪ್ಪಣ್ಣವರು ತಮ್ಮ ಈ ಭಾರತ ಕೃಷಿ ದರ್ಶನದ ಸಂಪೂರ್ಣವಾಗಿರುವಂಥ ಜೀವನದ ಅನುಭವಗಳನ್ನು ನಿಮ್ಮೆದುರಲ್ಲಿ ಬಿಚ್ಚಿಡಲಿಕ್ಕೆ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡಿದ್ದಾರೆ. ಇನ್ನೂ ಬಹಳಷ್ಟು ಸ್ಥಳಗಳಿದ್ದಾವೆ. ಆ ಎಲ್ಲ ಸ್ಥಳಗಳನ್ನು ಸಂಪೂರ್ಣವಾಗಿ ತಾವೆಲ್ಲ ಕೇಳಬೇಕಾದ್ರೆ ಮುಂದಿನ ಒಂದು ಕಾರ್ಯಕ್ರಮ ತಾವೆಲ್ಲ ವೀಕ್ಷಣೆಯನ್ನು ಮಾಡಿ. ಮತ್ತೆ ಮುಂದಿನ ಒಂದು ಅವಧಿಯಲ್ಲಿ ನಾವು ನಿಮಗೆ ನಿಮ್ಮೆದುರಿಗೆ ಬರ್ತಾ ಇದ್ದೇವೆ. ಅಲ್ಲಿಯವರೆಗೂ ನಿರಂತರವಾಗಿ ಶ್ರೀ ಬಸವ ಟಿವಿಯನ್ನು ವೀಕ್ಷಣೆಯನ್ನು ಮಾಡ್ತಾ ಇರಿ. BASAVA TV ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.